ಪ್ರತಿ ಶುಕ್ರವಾರ ಶುಕ್ರವಾರ ನಮ್ದು ಅಜ್ಜ ಅಜ್ಜಿಗೆ ನೀವು ನೋಡ್ತಾ ಹಾಗೆ ಫಿಕ್ಸ್ ಗಿರಾಕಿ.
ಹಾ. ಫಿಕ್ಸ್ ಗಿರಾಕಿ.
ಇದು ಅಂದ್ರೆ ಒಂದು ಮನೆ ತರ ಫೀಲ್ ಬರುತ್ತೆ ಇಲ್ಲಿ ಊಟ ಮಾಡೋದು. ಯಾವ್ದು ಹೋಟೆಲ್ ಅಲ್ಲಿ ನಮ್ಗೆ ಊಟ ಮಾಡಿದ ಇದೇ ಬರಲ್ಲ. ಈ ತರ ಊಟ ಎಲ್ಲಿಯೂ ಸಿಗಲ್ಲ ಉಡುಪಿ ಮಣಿಪಾಲ.
ಇಲ್ಲಿ ಬಜೆ ಹೇಳಿ ಬರ್ತದೆ, ಬಜೆ.
ಓಕೆ.
ಅದು ಶನಿವಾರ ದಿವಸ ಗೋಧಿ ಪಾಯಸ ಮಾಡ್ತದೆ. ಅದು ತೋವೆ
ಹೌದು.
ಸಾರು.
ಹಾಯ್, ಹಲೋ, ನಮಸ್ತೆ, welcome back to the channel Madhan Manipal. ನಾವೊಂದು ಇವತ್ತು ಸ್ಪೆಷಲ್ ಆಗಿರುವಂತಹ ಒಂದು ಮನೆಯ ಊಟಕ್ಕೆ ಬಂದಿದ್ದೇವೆ. ಮನೆಯ ಊಟ ಅಂತ ಹೇಳಿದರೆ ಇದುವೇ ಅಜ್ಜಿ ಅಜ್ಜ ಹೋಟೆಲ್, ಪರ್ಕಳದಲ್ಲಿರುವಂಥ ಅಜ್ಜಿ ಅಜ್ಜ ಹೋಟೆಲ್ಗೆ ಬಂದಿದ್ದೇವೆ. ಸೊ ಇದೊಂದು ತುಂಬಾ ಓಲ್ಡ್ ಹೋಟೆಲ್. ಮೊದಲು ಪರ್ಕಳ ಪೇಟೆಯಲ್ಲಿತ್ತು, ಇವಾಗ ಮನೆಯಲ್ಲಿ ಮಾಡ್ಕೊಂಡು ಬಂದಿದ್ದಾರೆ ಅಜ್ಜ ಮತ್ತು ಅಜ್ಜಿ. ಇದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಸೊ ಅಜ್ಜ ಅಜ್ಜಿ ಹತ್ರ ತಗೊಳ್ಳೋ ಬನ್ನಿ.
ಅಲ್ಲಿ ಇಡು, ಅಲ್ಲಿ ಇಡು, ಕೆಳಗೆ ಇಡು, ಕೆಳಗೆ.
ವೈಟ್ ಒಯ್ಟಲ್ಲ ಒಳ್ಳೆ.
ಸರ್, ನಿಮ್ಮ ಹೆಸರು?
ಗೋಪಾಲಕೃಷ್ಣ ಪ್ರಭು.
ಗೋಪಾಲ್ ಕೃಷ್ಣ ಪ್ರಭು. ಸರ್, ಈ ಒಂದು ಹೋಟೆಲ್ ಓಪನ್ ಆಗಿ ಎಷ್ಟು ವರ್ಷ ಆಯ್ತು?
ನಮ್ಮದು ಮೊದಲು ಪೇಟೆಯಲ್ಲಿತ್ತು.
ಓಕೆ.
ಅದು ರಸ್ತೆ ಅಗಲ ಆದ ನಂತರ ಸ್ಥಳ ಇಲ್ಲಿ ಬಂದು ನಾಲ್ಕು ವರ್ಷ ಆಯಿತು.
ಇಲ್ಲಿಗೆ ಬಂದು ನಾಲ್ಕು ವರ್ಷ ಆಯ್ತು.
ನಾಲ್ಕು ವರ್ಷ ಆಯಿತು.
ಮೊದಲು ಪರ್ಕಳ ಪೇಟೆಯಲ್ಲಿ ಇತ್ತು.
ಪರ್ಕಳ ಪರ್ಕಳ ಪೇಟೆಯಲ್ಲಿ ಬಂದಿತ್ತು.
ಆ, ಅಂದ್ರೆ ಈಗ ಅಲ್ಲಿ ಇರುವಂತ ಗಿರಾಕಿ ಇಲ್ಲಿ ಇರುವಂತ ಗಿರಾಕಿ ಹೇಗೆ?
ಹಾಂ ಹೌದು, ಅಲ್ಲಿಂದ ಇಲ್ಲಿ ಜಾಸ್ತಿ.
ಹಾ, ಜಾಸ್ತಿ. ಯಾಕೆ ಹೇಳಿದ್ರೆ ನಿಮ್ಮ ಮೇಲೆ ಒಂದು ಪ್ರೀತಿ ಆ, ಇಂದ ಬರ್ತಾರೆ ಇಲ್ಲಿಗೆ ಊಟಕ್ಕೆ.
ಹಾಂ
ಈಗ ಎಲ್ರು ಹೇಳಿದ್ರು, ಆ, ನಿಮ್ಮ ಮೇಲೆ ಇಟ್ಟಿರುವಂತ ಒಂದು ಪ್ರೀತಿ, ನೀವು ಕೊಡ್ತಿರುವಂತಹ ಒಂದು ಊಟ ಅಂದ್ರೆ ಮನೆ ಊಟ ತರನೇ ಇದೆ.
ಹೌದು.
ಏನು ಇಲ್ಲಿದು ಸ್ಪೆಷಲ್ ಸರ್ ಊಟ?
ಸ್ಪೆಷಲ್ ಒಂದೊಂದು ದಿವಸ ಒಂದೊಂದು ಥರ ಇರ್ತದೆ. ನಿತ್ಯ ಮಾಡಿ ಮಾಡುವಂಥದ್ದು.
ಓಕೆ, ಯಾವ ಯಾವ್ದೆಲ್ಲ ಐಟಮ್ ಹೆಚ್ಚಾಗಿರ್ತದೆ?
ಇವತ್ತಿನ ಥರ
ಎಷ್ಟು ಐಟಮ್ ಇರ್ತದೆ?
ಒಂದು ಚಟ್ನಿ, ಉಪ್ಪಿನಕಾಯಿ, ಒಂದು ಸಂಡಿಗೆ, ಸಾರು, ಸಾಂಬಾರು, ತೋವೆ,
ಓಕೆ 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 ಹೌದು, ಎಷ್ಟು ಐಟಮ್ ರೆಗ್ಯುಲರ್?
ಮಜ್ಜಿಗೆ, ಮೊಸರು.
ಹಾ, ಎಷ್ಟು ಸರ್ ಊಟಕ್ಕೆ?
ಅರವತ್ತು.
ಸ್ಟಾರ್ಟಿಂಗ್ ಎಷ್ಟಿತ್ತು?
ಕೊಚ್ಚಿಗೆ ಕೊಚ್ಚಿಗೆ ಬೀಳ್ತೀವಿ.
ಹಾ, ಮೊದಲು ಊಟಕ್ಕೆ ಎಷ್ಟಿತ್ತು ನೀವು ಸ್ಟಾರ್ಟಿಂಗ್ ಸ್ಟಾರ್ಟ್ ಮಾಡುವಾಗ?
ಮೊದಲು ಐವತ್ತು ರೂಪಾಯಿ ಇತ್ತು. ಅದರ ಮೊದಲು ನಲ್ವತ್ತಿತ್ತು, ಕಡೆ ಐವತ್ತು ಮಾಡಿ ಕಡೆ ಜನರೇ ಹೇಳಿದ್ರು ನಿಮಗೆ ಪೂರೈಸಲಿಕ್ಕಿಲ್ಲ, ಸ್ವಲ್ಪ ಜಾಸ್ತಿ ಮಾಡಿ ಅಂತ ಹೇಳಿ. ಕಡೆಗೆ ಅವರ ಅನುಮತಿಯ ಮೇರೆಗೆ ನಾವು ಅರವತ್ತು ಮಾಡಿ.
ಹ್ಮ್, ಖಂಡಿತ ಸರ್. ಯಾಕೆ ಹೇಳಿದ್ರೆ ಇವತ್ತಿನ ಕಾಲದಲ್ಲಿ ಅರವತ್ತು ರೂಪಾಯಿಗೆ ಈ ತರ ಮನೆ ಊಟ ಸಿಗಲ್ಲ. ಅದು ಬೇರೆ ಒಂದು ಆರು ಏಳು ಐಟಮ್ ಇದೆ. ಒಂಥರ ನಮಗೂ ಸಹ ಮನೆಯಲ್ಲಿ ಊಟ ಮಾಡಿದ ಹಾಗೆ ಫೀಲ್ ಆಯ್ತು ಸರ್. ಮತ್ತೆ ಮುಂಚೆ ಯಾರು ಮಾಡ್ತಾ ಇದ್ರು ಈ ಹೋಟ್ಲು?
ತುಂಬ ವರ್ಷ ಮೊದಲು ನಮ್ಮ ತಂದೆಯವರು ಮಾಡ್ತಿದ್ರು.
ಓಕೆ.
ಅವರು ಸೌಖ್ಯ ಎಲ್ಲ, ಅವ್ರು ತೀರಿ ಹೋದ್ರು.
ಹಾ, ಅದರ ನಂತರ ನೀವು ಮಾಡ್ತಾ.
ಅದ ನಂತರ ನಾವು ಅದನ್ನು ಕಂಟಿನ್ಯೂ ಮಾಡಿ.
ಹಾ ಸರ್, ನಿಮ್ಗೆ ಇವಾಗ ಎಷ್ಟು ಏಜ್ ರನ್ನಿಂಗ್?
ಈಗ ಎಂಬತ್ತೊಂದು.
ಹಾ, ಎಂಬತ್ತೊಂದು. ಎಸ್ ವೀಕ್ಷಕರೇ, ನಾವು ನೀವು ನೋಡ್ತಾ ಇದ್ದೀರಾ ಎಂಬತ್ತೊಂದನೇ ವಯಸ್ಸಿನಲ್ಲಿ ನಮ್ಮ ಈ ಒಂದು ಅಜ್ಜ ಅಜ್ಜಿ ಆ, ಈ ತರ ಒಂದು ಹೋಟ್ಲನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಮೇನ್ ಆಗಿ ಇದೊಂದು ಮನೆ ಅಲ್ಲ ಸರ್ ನಿಮ್ದು?
ಹೌದು, ಇದು ಮನೆ.
ಆ, ಮನೆಯ ಮುಂದೆ ಇರುವಂತಹ ಒಂದು ಜಾಗದಲ್ಲಿ ಆ, ನೀವು ಹೋಟ್ಲ್ ಹಾಕಿದ್ರಿ. ಆ, ಅಲ್ಲಿ ಪರ್ಕಳದಲ್ಲಿ ಇರುವಾಗ ಯಾವ ತರ ಇತ್ತು ಸರ್?
ಇದೇ ರೀತಿ, ಇದೇ ಮನೆ, ಇದೇ ರೀತಿ ಅಡುಗೆ ಊಟ.
ಹಾ, ಇದೇ ತರ ಮನೆಯಲ್ಲೇ. ಹಾ, ಓಕೆ. ಎಲ್ಲ ಬಂದ ಕಸ್ಟಮರ್ ಎಲ್ಲ ಖುಷಿಯಿಂದ ಊಟ ಮಾಡಿ ಹೋಗ್ತಾರೆ.
ಖುಷಿಯಿಂದ ನಗಾಡಿ ಇದೆಲ್ಲ ಮಾಡಿಕೊಂಡು ಹೋಗ್ತಾರೆ.
ಹಾ.
ಲಾ ಕಾಲೇಜಿನವರು, ಕೆ ಎಮ್ ಸಿ ಅವರು, ಎಮ್ ಐ ಟಿ ಅವರು, ಡಿ ಸಿ ಆಫೀಸಿನವರು,
ಓ, ಓಕೆ ಓಕೆ.
ಮತ್ತು ಬ್ಯಾಂಕಿನವರು, ಇದೇ ಅಲ್ಲ.
ಹಾ, ಎಲ್ಲ. ಹಾ, ಖಂಡಿತವಾಗಿ ಸರ್, ನಾವು ಫಸ್ಟ್ ಟೈಮ್ ಬರೋದು ಇಲ್ಲಿ ಊಟಕ್ಕೆ, ತುಂಬಾನೇ ಖುಷಿ ಆಯ್ತು. ಯಾಕೆ ಹೇಳಿದ್ರೆ ನಾನು ಕೇಳ್ ಕೇಳಿದ್ದೆ. ಆ, ಮತ್ತೆ ನೀವು ಈ- ಇಲ್ಲಿ ಮನೆಯಲ್ಲಿ ಎಷ್ಟು ಜನ ಇದ್ದೀರಾ?
ಹಾಂ, ನಾವೀಗ ಒಂಬತ್ತು ಮಂದಿ ಇದ್ದೇವೆ.
ಹಾ, ಇದು ಅಡಿಗೆ ಎಲ್ಲ ಯಾರು ಪ್ರಿಪೇರ್ ಮಾಡೋದು?
ಮ ನಾನೇ.
ಓ, ನೀವೇ. ಎಷ್ಟು ಗಂಟೆಗೆ ಹೇಳ್ತೀರಾ?
ಸಾಧಾರಣ ಐದು ಗಂಟೆ ಇರ್ತದೆ.
ಹಾ, ಐದು ಗಂಟೆಗೆ. ಹಾ, ಬೆಳಗ್ಗೆ ತಿಂಡಿ ಇದೆಯಾ?
ಇಲ್ಲ, ಅದೆಲ್ಲ ಮೊದಲಿತ್ತು, ಈಗ ಕೈದು ಮಾಡಿದೆ, ಅದೆಲ್ಲ ಆಗುದಿಲ್ಲ, ಕೊಡುದಿಲ್ಲ.
ಹಾ, ಬರೀ ಇವಾಗ ಊಟ ಮಾತ್ರ. ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗ್ತದೆ ಊಟ ಸಾಧಾರಣ?
ಸಾಧಾರಣ ಕೆಲವೊಮ್ಮೆ ಹನ್ನೊಂದುವರೆಗೆ ಬರ್ತಾರೆ. ಯಾವುದಾದ್ರೂ ಒಂದು ಎರಡು ಬಗೆ ಆದರೆ ಸಾಕು, ನಮಗೆ ಎಲ್ಲ ಬೇಕಾಗಿಲ್ಲ ಅಂತೇಳಿ ಹಾಗೆ ಊಟ ತಡ ಆಯ್ತಾ ಅಂತ.
ಓ, ಗ್ರಾಹಕರು ಆ ತರ ಹೇಳ್ತಾರೆ.
ಹಾಂ ಹೌದು,
ನೈಸ್.
ಯಾಕೆ ಹೇಳಿದ್ರೆ ಆ ತರ ತುಂಬಾನೇ ಕಡಿಮೆ ಹೇಳುದು.
ಹೌದು.
ಹಾ, ಹಾಗೆ ಎಷ್ಟು ಗಂಟೆಗೆ ಆಗ್ತದೆಲ್ಲ ನಿಮ್ದು ಪ್ರಿಪೇರ್?
ನಮ್ದು ಎಲ್ಲ ಆಗುವಾಗ ಹನ್ನೆರಡು ಕಾಲು, ಹನ್ನೆರಡುವರೆ ಒಳಗೆ ಆಗ್ತದೆ, ಎಲ್ಲ ಆಗ್ತದೆ.
ಹ್ಮ್ ಮತ್ತೊಂದು ವಿಚಾರ, ನಾನು ಇವಾಗ ನೋಡಿದೆ ಒಬ್ರು ಬಂದ್ರು, ಈ ಟೈಮಿಗೆ ಸಹ ನೀವು ಬಂದು ಅವರಿಗೆ ಕುತ್ಕೊಳ್ಸಿ ಊಟ ಉಂಟು ಅಂತ ಹೇಳಿ ಹಾಕಿ ತುಂಬಾ ಖುಷಿ ಆಯ್ತು. ಯಾರನ್ನು ನಮ್ಗೆ ಬಂದವರನ್ನು ಯಾರು ಹಿಂದೆ ಕಳಿಸ್ಲಿಕ್ಕಿಲ್ಲ. ಸೊ ತುಂಬಾ ಖುಷಿ ಆಯ್ತು ಸರ್ ಅದೆಲ್ಲ ನೋಡಿ. ಸೊ ಏನಾದ್ರು ಆ, ಮಧ್ಯಾಹ್ನ ಎಷ್ಟು ಇಷ್ಟೇ ಗಂಟೆ ತನಕ ಏನಾದ್ರು ಆ ತರ ಇದೆ?
ಇಲ್ಲ ಇಲ್ಲ, ಹ್ಮ್, ಜನ ಕ್ಲೋಸ್ ಆಯ್ತು ಕೂಡಲೇ ನಾವು ಬಂದ್ ಮಾಡಿ ಬಿಡ್ತೇವೆ.
ಓ ಓ ಓಕೆ ಓಕೆ ತುಂಬ
ನಾಲ್ಕು ಗಂಟೆವರೆಗೂ ಬರ್ತಾ ಇರ್ತಾರೆ, ನಾಲ್ಕು ನಾಲ್ಕು ಕಾಲು. ಕಡೆ ನಿಮ್ಮ ಹತ್ರ ಏನುಂಟು ಅದು ಬಳಸಿ ಹೇಳ್ತಾರೆ.
ಎಸ್ ತುಂಬಾನೇ ಖುಷಿ ಆಗ್ತದೆ.
ಎಲ್ಲ ಅಂಶ ಬೇಕಂತ ಹೇಳಿ ಇಲ್ಲ.
Okay okay yes sir, thank you sir. ನಿಮ್ಮ ಹತ್ರ ಮಾತಾಡಿ ತುಂಬ ಖುಷಿ ಆಯಿತು. ಇಲ್ಲಿ ಊಟ ಮಾಡಿ ತುಂಬ ಖುಷಿ ಆಯಿತು, ಸಂತೃಪ್ತಿ ಆಯಿತು ನಮ್ಮ. ಆ, ಮತ್ತೆ ಅಲ್ಲಿ ಆ, ನೋಡ್ತಾ ಇದ್ದೀರಿ ನೀವು, ಆ, ಇಲ್ಲಿಗೆ ಸಿಹಿ ಕಹಿ ಚಂದ್ರು ಅವರು ಒಂದು ಸರ್ಟಿಫಿಕೇಟ್ ಅನ್ನು ಕೂಡ ನೀಡಿದ್ದಾರೆ.
ಹೌದು ಹೌದು, ಇಲ್ಲಿಗೆ ಬಂದು ಊಟ ಮಾಡಿ
ಆ, ಅವ್ರು ಬಂದಿದ್ದಾರೆ ಸರ್ ಇಲ್ಲಿ? ಆ, ಹೌದಾ, ಊಟ ಮಾಡಿ ಹೋಗಿದ್ದಾರಾ?
ಅವರು ಬಂದು ಉದಯ ಇದು ಸನ್ಮಾನ ಮಾಡಿದ್ದು.
ಆ, ಇದು ಸನ್ಮಾನ ಮಾಡಿದಲ್ಲ, ಇದು ಎಷ್ಟನೇ ವರ್ಷ ಸರ್?
ಇದು ಎರಡು ವರ್ಷ ಆಯ್ತು.
ಓ, ಎರಡು ವರ್ಷ.
ಅಲ್ಲ, ಸನ್ಮಾನ ತುಂಬ ಇದೆ, ಒಳಗುಂಟು ಎಲ್ಲ ಒಳಗೆ ಇಟ್ಟಿದ್ದೇವೆ.
ಆ ಸನ್ಮಾನ ತು ಹಾ ಹಾ ಸನ್ಮಾನ ತುಂಬಾ ಕಡೆ ಆಗಿದೆ. ಓಕೆ, ನೀವು ನಿಮ್ಮ ತಂದೆ ಅಂತ ಹೇಳಿದ್ರಲ್ಲ, ಆ, ತಂದೆ ಅಂತ ಹೇಳಿದ್ರಲ್ಲ, ಅವರೇನಾ?
ಹೌದು ತಂದೆ, ಹೌದು ತಂದೆ ತಾಯಿ.
ಆ, ಮೊದ್ಲು ಇವರೇ ಮಾಡ್ತಾ ಇದ್ರಾ ಹೋಟ್ಲು?
ಹೌದು ಹೌದು.
ಓಕೆ, ಮೊಟ್ಟ ಮೊದಲಾಗಿ ಆ, ಇವರ ತಂದೆ ಅಂತೆ, ಇವರು ಮಾಡ್ತಾ ಬರ್ತಾ ಇದ್ರು. ಆ, ನಮ್ದು ಇನ್ನೊಬ್ರು ಇದ್ದಾರೆ, ಅವರ ಹತ್ರ ಸಹ ಸ್ವಲ್ಪ ಮಾತಾಡುವ. Sir, thank you, thank you so much. ನಮಸ್ತೆ ಮೇಡಮ್, ನಿಮ್ಮ ಹೆಸರು?
ನಮಸ್ತೆ, ವಸಂತಿ ಪ್ರಭು.
ವಸಂತಿ ಪ್ರಭು. ಆ, ಈ ಎಲ್ಲ ಐಟಮ್ಸ್ ಎಲ್ಲ ನೀವು ಸಹ ಅವರಿಗೆ ಹೆಲ್ಪ್ ಮಾಡ್ತೀರಾ ಪ್ರಿಪೇರ್ ಮಾಡಿ?
ಹೋಯಿತು, ಬೇರೆ ಮಾಡೋದು, ಬೇರೆ ಎಲ್ಲ ಹೆಲ್ಪ್ ಮಾಡಲಿಕ್ಕೆ.
ಆ, ಒಟ್ಟಿಗೆ ನೀವು.
ಹಾಂ, ಓಕೆ. ನೀವು ಎಷ್ಟನೇ ವಯಸ್ಸಲ್ಲಿ ಈ ಒಂದು ಹೋಟ್ಲ್ ಸ್ಟಾರ್ಟ್ ಮಾಡಿದ್ದು?
ನಾನು ಎಂಪ್ಲಾಯ್ ಆಗಿದ್ದೆ, ರಿಟೈರ್ಡ್ ಆದ ಮೇಲೆ ಇದು ಮಾಡಿದ್ದೆ. ಮುಂಚೆ ಎಂಪ್ಲಾಯ್ ಆಗಿದ್ದೆ
ಓ ಹೌದಾ, ಯಾವುದ್ರಲ್ಲಿದ್ರಿ ಮೇಡಮ್?
ಮಣಿಪಾಲ ಪ್ರೆಸ್ಸಲ್ಲಿ.
ಹಾಂ, ಪ್ರೆಸ್ಸಲ್ಲಿ ಇದ್ರಿ. ಅದರ ನಂತರ ಇಲ್ಲಿ?
ಅಲ್ಲ, ಮುಂಚೆ ಸಹ ಮಾಡ್ತಿದ್ದೆ, ಬೆಳಗಾತ ಹೋಗ್ಬೇಕಾದ್ರೆ ಮುಂಚೆ ಮಾಡಿಟ್ಟು ಹೋಗುದು, ಸಂಜೆ ಬಂದು ಮಾಡ್ತಿದ್ದೆ.
ಓಕೆ. ಹಾಂ ಹಾಂ
ನನಗೆ ರಿಟೈರ್ಡ್ ಆದ ಮೇಲೆ ಫುಲ್ ಇದಿದೆ.
ಹಾಂ, ಓಕೆ. ಆವಾಗ ಅವರೊಬ್ಬರೇ ಮಾಡ್ತಾ ಇದ್ರಾ?
ಅವರೊಬ್ಬರೇ ಮಾಡ್ತಿದ್ರು, ಇನ್ನೊಬ್ರು ಕೆಲಸ ಬೆಳಗಾತ ಮಕ್ಕಳಿದ್ದಾರಲ್ಲ, ಸ್ವಲ್ಪ ಸ್ವಲ್ಪ ಮಾಡಿಟ್ಟು ಹೋಗ್ತಿದ್ರು ಮಕ್ಕಳು.
ಓಕೆ. ಆ ನಂತರ ನೀವು ರಿಟೈರ್ಡ್ ಆದ ನಂತರ ಇಲ್ಲಿ ಇವರಿಗೆ ಬಂದು ಒಟ್ಟಿಗೆ ಒಟ್ಟಿಗೆ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯಿತು?
ಇಬ್ಬರು ಹೌದು ಒಟ್ಟಿಗೆ. ನಾನು ರಿಟೈರ್ಡ್ ಆಗಿ ಹನ್ನೆರಡು ವರ್ಷ.
ಹಾಂ, ಹನ್ನೆರಡು ವರ್ಷ ಆಯ್ತು. ಹನ್ನೆರಡು ವರ್ಷದಿಂದ ಇಲ್ಲೇ?
ಇವ ಇಲ್ಲಿಲ್ಲ, ನಮ್ಮ ಪರ್ಕಳ ಪೇಟೆಯಲ್ಲಿದ್ದೇವೆ.
ಹಾಂ ಹಾಂ, ಪೇಟೆಯಲ್ಲಿ.
ಇಲ್ಲಿ ಬಂದು ನಾಡ್ದು ಏಪ್ರಿಲಿಗೆ ನಾಲ್ಕು ವರ್ಷ ಆಗ್ತದೆ.
ಹಾಂ, ನಾಲ್ಕು ವರ್ಷ ಆಗ್ತದಲ್ಲ. ಹಾಂ, ಏನೆಲ್ಲ ಸ್ಪೆಷಲ್ ಮೇಡಮ್ ಇಲ್ಲಿದು?
ಸ್ಪೆಷಲ್
ಸ್ಪೆಷಲ್ ಆಗಿ ಜಾಸ್ತಿಯಾಗಿ ಯಾವ್ದು ಐಟಮ್ ಕೇಳ್ತಾರೆ ಇಲ್ಲಿ?
ಇಲ್ಲಿ ಬಜೆ ಹೇಳಿ ಬರ್ತದೆ, ಬಜೆ.
ಓಕೆ ಓಕೆ.
ಅದು ಶನಿವಾರ ದಿವಸ ಗೋಧಿ ಪಾಯಸ ಮಾಡ್ತದೆ, ಅದು ತೋವೆ
ಹಾಂ, ಹೌದು.
ಸಾರು.
ಹಾಂ, ಸ್ಪೆಷಲ್ ಅಂತ ಹೇಳಿದ್ರೆ ಇಲ್ಲಿದು ಬಜೆ.
ಬಜೆ
ಹಾಂ, ತುಂಬಾನೇ ಸ್ಪೆಷಲ್, ತುಂಬ ಜನ ಕೇಳ್ತಾರೆ. ಹಾಂ ಹಾಂ, ಬ್ಯಾಂಗ್ಳೂರಿಂದೆಲ್ಲ ಬಂದಿದ್ದಾರೆ, ತುಂಬ ಕಡೆಯಿಂದ ನೋಡ್ಕೊಂಡೆಲ್ಲ ಬಂದಿದ್ದಾರೆ.
ಕೇಳ್ತಾರೆ, ಬಜೆ ಕೇಳ್ತಾರೆ. ಬಂದಿದ್ದಾರೆ ಸ್ಟೂಡೆಂಟ್ಸ್ ಎಲ್ಲ ಬಂದವರು ಸಹ, ಓಲ್ಡ್ ಇದ್ದವರು ಬಂದರೆ ಬರ್ತಾರೆ.
ಅದೇ ಸರ್ ಹೇಳಿದರು, ಡಾಕ್ಟರ್ ಬರ್ತಾರೆ, ಬ್ಯಾಂಕ್ನವರು ಬರ್ತಾರೆ, ಎಲ್ಲ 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 ಫೀಲ್ಡ್ನವ್ರು ಬರ್ತಾರೆ ಹಾಗೆ. Okay madam, thank you thank you. Sir, ನಿಮ್ಮ ಹೆಸರೇನು?
ನನ್ನ ಹೆಸರು ಶ್ರೀನಿವಾಸ್ ಕಾಮತ್.
ಹಾಂ,
ನಾನು ಮೂಲತಃ ಉಡುಪಿದವ. ನಮ್ಮದಿಲ್ಲಿ ನಾನೊಂದು ಸಾಧಾರಣ ಒಂದು ವರ್ಷ ಆಯಿತು.
ಎಷ್ಟು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀರಾ?
ನಾವು ಲೈನ್ ಸೇಲಿಂದ ಬರ್ತಾ ಇದ್ದೇವೆ, ಬ್ರಿಟಾನಿಯಾ ಲೈನ್ ಸೇಲ್ ನಮ್ಮದು.
ಓಕೆ ಓಕೆ ಓಕೆ.
ಸೊ ಪ್ರತಿ ಶುಕ್ರವಾರ ಶುಕ್ರವಾರ ನಮ್ಮದು ಅಜ್ಜ ಅಜ್ಜಿಗೆ ನೀವು ನೋಡ್ತಾ ಹಾಗೆ ಫಿಕ್ಸ್ ಗಿರಾಕಿ.
ಹಾಂ, ಸಿಕ್ಸ್ ಗೇರ್ ಅಕ್ಕಿ.
ಹೌದು, ಬೆಳಿಗ್ಗೆ ನಾವೆಲ್ಲ ಹೋಗಿ ಕರೆಕ್ಟ್. ನಾವು ಇವತ್ತು ಸ್ವಲ್ಪ ಬೇಗ ಬಂದಿದ್ದೇವೆ, ಇಲ್ಲಾಂದ್ರೆ ನಮ್ದು ಯಾವತ್ತು ಎರಡು ಮುಕ್ಕಾಲು ಮೂರು ಗಂಟೆ ತನಕ, ಎಷ್ಟು ಹೊತ್ತು ಮೂರು ಮೂರುವರೆ ಆಗಲಿ ಎಂತ ಊಟ ಇಲ್ಲ ಅಂತ ಹೇಳುದಿಲ್ಲ ಪಾಪ ಅವರು.
ಓಕೆ ಓಕೆ. ಅಲ್ಲ,
ಯಾವತ್ತಾದ್ರೂ ಊಟ ಇರ್ತದೆ.
ಓಕೆ
ಮತ್ತೆ ನಮ್ದು ಫೇವ್ರೇಟ್ ಇವರದೊಂದು ತೋಯ್, ದಾಲ್ ತೋಯ್ ಅಂತ ಹೇಳ್ತೇವೆ ಅದೊಂದು. ಮತ್ತೆ ಸ್ವಲ್ಪ ಎಂತ ಇರ್ತದೆ ಅಲ್ಲಿ ಊಟ ಮಾಡಿದ್ರೆ ಆಯ್ತು ನಮ್ದು.
ಓಕೆ
ಮತ್ತೆ ಸಾಧಾರಣ ಅವರು ಮುಂಚೆ ಅಲ್ಲಿ ಪರ್ಕಳ ಜಂಕ್ಷನ್ ಅಲ್ಲಿ ಇದ್ರು, ಈಗ ಇಲ್ಲಿ ಅವರದೇ ಮನೆಯಲ್ಲಿ ಮಾಡ್ತಿದ್ದಾರೆ. ಆಯ್ತು, ಸ್ವಲ್ಪ ಒಂದು ವರ್ಷ ಆಯ್ತು ನಾವೆಲ್ಲ ಬಂದು.
ಓಕೆ
ನಾವು ಹೋಗ್ತಾ ಇರ್ತೇವೆ, ಬರ್ತಾ ಇರ್ತೇವೆ. ಫ್ರೆಂಡ್ಸಿಗೆ ಸಹ, ನನ್ನ ಫ್ರೆಂಡ್ಸ್ ಎಲ್ಲ ಸಹ ಇಲ್ಲೇ ಬರುದು ಊಟಕ್ಕೆ, ಮಣಿಪಾಲಿಂದ ಎಲ್ಲ.
ಓಕೆ. ಹ್ಞೂ ಹ್ಞೂ.
ಸೊ ನಮ್ಮ ಮನೆ ಉಡುಪಿ ಹೇಳಿದಲ್ಲ, ನಮ್ಮ ಉಡುಪಿ.
ನೀವು ಎಲ್ಲಿಂದ ಬರೋದು ಆ್ಯಕ್ಚುಲಿ ನಿಮ್ಮ ಮನೆಯಲ್ಲಿ? ಹಾಂ, ಉಡುಪಿ. ಹಾಂ,
ಅದೇ ನಮ್ದು, ನೀವು ನೋಡ್ತಾ ಇರ್ಬೋದು, ನಮ್ಮ ಗಾಡಿಯಲ್ಲಿ ನಾವು ಲೈನ್ ಸೇಲ್ ಮಾಡಿ ಮಾಡಿ ಬಂದು ಇಲ್ಲಿ ಬರ್ತಾ ಇದ್ದೇವೆ.
okay sir, thank you sir. ನಿಮ್ಮ ಹೆಸರು?
ಶಶಿಧರ್ ಅಂತ.
ಶಶಿಧರ.
ಹಾಂ,
ನೀವು ಒಂದು ಎಷ್ಟು ವರ್ಷದಿಂದ ಈ ಹೋಟ್ಲಿಗೆ ಬರ್ತಾ ಇದ್ದೀರಾ?
ನಾನೊಂದು ಎರಡು ವರ್ಷದಿಂದ.
ಎರಡು ವರ್ಷದಿಂದ ಬರ್ತಾ ಇದ್ದೀರಾ.
ಹಾಂ, ಡೈಲಿ ಇಲ್ಲ, ಶನಿವಾರ.
ಡೈಲಿ ಬರ್ತಾ ಇದ್ದೀರಾ? ಹಾಂ, ಶನಿವಾರ ಯಾವಾಗಲೂ ಬರ್ತಾ ಇದ್ದೀರಾ?
ಇದು ಶನಿವಾರ ಪಾಯಸ ಎಲ್ಲ ಇರ್ತದಲ್ಲ.
ಹಾಂ ಹಾಂ, ಹಾಗೆ ಬರ್ತಾ ಇದ್ದೀರಾ.
ಹ್ಞೂ.
ಹಾಂ, ಸೊ ಇಲ್ಲಿದು ಊಟ ಹೇಗೆ ಆಗ್ತದೆ ಸರ್?
ಹಾಂ, ಸೂಪರ್, ಒಳ್ಳೆ ಆಗ್ತದೆ.
ಒಳ್ಳೆ ಆಗ್ತದೆ. ಮನೆಯಲ್ಲೇ ಊಟ ಮಾಡಿದಾಗೆ ಹಾಂ, ಅದೇ ಟೇಸ್ಟ್ ಆಗ್ತದೆ.
ಹಾಂ, ಮನೆಯಲ್ಲಿ ಊಟ ಮಾಡಿದಾಗೆ.
ಇಲ್ಲಿದು ಫೇವ್ರೇಟ್ ಆದಂಥ ಫುಡ್ ಯಾವ್ದು ನಿಮ್ಮದು ಇಲ್ಲಿದು ಸ್ಪೆಷಲ್?
ಸ್ಪೆಷಲ್ ಸಾಂಬಾರು ಮತ್ತು ದಾಲ್ ಒಳ್ಳೆದಾಗ್ತದೆ.
ಹಾಂ, ದಾಲ್, ಹಾಂ, ಅದು ಒಳ್ಳೇದಾಗ್ತದೆ. Yes, okay, thank you sir. ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ಹರೀಶ್ ಅಂತ.
ಹಾಂ, ಎಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ ನೀವು?
ನಾನು ಪಿ we are INOX Manipal.
ಹಾಂ, ಐನಾಕ್ಸಲ್ಲಿ.
ಹೌದು, ನಾನು ಆಲ್ಮೋಸ್ಟ್ ಡೈಲಿ ಬರ್ತೇನೆ.
ಯಾವಾಗಲೂ ಬರ್ತೀರಾ? ಓ, ಡೈಲಿ ಬರ್ತೀರಾ?
ಹೌದು ಹೌದು, ಕೆಲವು ಸಲ ಏನಾದರೂ ಇದಾದ್ರೆ ಅಷ್ಟೇ ಬರಲ್ಲ, ಆಲ್ಮೋಸ್ಟ್ ಬರ್ತೇನೆ.
ಹಾಂ, ಓಕೆ.
ಹೌದು,
ಅಂದರೆ ಮಣಿಪಾಲದಿಂದ ಎಲ್ಲಿ ಬರ್ತೀರಾ?
ಹಾಂ, ಮಣಿಪಾಲದಿಂದ ಇಲ್ಲಿ ಬರ್ತೀನಿ. ಒಂದು ಕಂಟಿನ್ಯೂಸ್ ಒಂದು ನಾಲ್ಕು ವರ್ಷದಿಂದ ಬರ್ತಾ ಇದ್ದೀನಿ.
ಓಕೆ, ಅಂದರೆ ನೀವು ಅಜ್ಜಿ ಅಜ್ಜನ ನೋಡ್ಲಿಕ್ಕೆ ಅವರ ಹತ್ರ ಮಾತಾಡಿ ಒಂದು ಊಟ ಮಾಡಿ.
ಹೌದು ಹೌದು, ಇದು ಅಂದ್ರೆ ಒಂದು ಮನೆ ತರ ಫೀಲ್ ಬರುತ್ತೆ ಇಲ್ಲಿ ಊಟ ಮಾಡೋದು. ಯಾವ್ದು ಹೋಟೆಲಲ್ಲಿ ನಮ್ಗೆ ಊಟ ಮಾಡಿದ ಇದೇ ಬರಲ್ಲ. ಈ ತರ ಊಟ ಎಲ್ಲಿಯೂ ಸಿಗಲ್ಲ. ಉಡುಪಿ, ಮಣಿಪಾಲ ಎಲ್ಲ ಕಡೆ ಹೋಗಿದ್ದೀನಿ, ಬಟ್ ಈ ತರ ಊಟ ಎಲ್ಲಿನೂ ಸಿಗಲ್ಲ. ಅದು ಫೀಲ್ ಇದೆ ಅಲ್ಲ ಊಟ ಮಾಡಿದ, ಎಲ್ಲಿನೂ ಸಿಗಲ್ಲ. ಸೊ ಹಾಗಾಗಿ ಇಲ್ಲಿಯೇ ಬರೋದು ನಾವು ಊಟ ಊಟಕ್ಕೆ ಅಂತಂದ್ರೆ ಇಲ್ಲಿನೇ ಬರೋದು. ಸೊ
ಎಸ್, ಖಂಡಿತ ಸರ್.
ಹೌದು, thank you.
Okay, thank you.
Sprite Drone Sprite ಅಜ ತಕ್ಲಕ್ಕೆ ಪಾರ್ಕಿನೇ ಪಾರ್ಕಿನೇ.
ನೀವೊಂದು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಒಂದು ಹತ್ತು ವರ್ಷದಿಂದ ಅಲ್ಲಿ ಅಲ್ಲಿ ಮೇಯ್ನ್ ಪರ್ಕಳದಲ್ಲಿತ್ತು, ಅಲ್ಲಿಂದ ಬರ್ತಾ ಇದ್ದೇವೆ, ಅಲ್ಲಿ ಅಲ್ಲಿಗೆ ಬರ್ತಿದ್ವಿ.
ಓಕೆ. ಹಾಂ
ಅದ ನಂತರ ಇಲ್ಲಿ ಶಿಫ್ಟ್ ಆದಮೇಲೆ ಇಲ್ಲಿಗೆ ಬರ್ತಾ ಇದ್ದೇವೆ.
ಹಾಂ, ಅಂದರೆ ಡೈಲಿ ಬರ್ತೀರಾ?
ಡೈಲಿ ಬರ್ತೇವೆ ನಾವು.
ಹೇಗೆ ಎಲ್ಲಿದು ಊಟ ಎಲ್ಲ?
ಹಾಂ, ಒಂದು ಮನೆ ಊಟ ಮಾಡಿದಾಗೆ ಆಗ್ತದೆ ನಮಗೆ.
ಹಾಂ, ಒಂದು ಮನೆಯಲ್ಲಿ ಊಟ ಮಾಡಿದ ಫೀಲ್ ಆಗ್ತದೆ ಸ್ಪೆಷಲಿ.
ಹಾಂ, ನಾವು ಮಣಿಪಾಲದಿಂದ ಬರ್ತೇವೆ. ಮಣಿಪಾಲದಿಂದ ಇಲ್ಲಿ ತನಕ ಬಂದು ಊಟ ಮಾಡಿ ಹೋಗ್ತೇವೆ.
ಹಾಂ, ಓಕೆ. ಅಂದರೆ ಡೈಲಿ ಏನೆಲ್ಲ ಸ್ಪೆಷಲ್ ಇರ್ತದೆ ಇಲ್ಲಿ?
ಒಂದೊಂದು ಪಲ್ಯ ಎಲ್ಲ ಚೇಂಜ್, ದಿನಕ್ಕೊಂದು ಪಲ್ಯ ಮಾಡ್ತಾರೆ.
ಹಾಂ ಹಾಂ ಹಾಂ,
ಚಟ್ನಿ ಸಹ ಹಾಗೆ ವೆರೈಟಿ ಚಟ್ನಿ ಎಲ್ಲ ಇರ್ತದೆ.
ಓಕೆ.
ಶನಿವಾರ ದಿವಸ ಪಾಯಸ ಉಂಟು, ಗೋಧಿದ್ದು ಸ್ಪೆಷಲಿ ಆಗಿ.
ಹಾಂ, ಪಾಯಸ ಪಾಯಸ ಮಾಡ್ತಾರಾ?
ಹೌದು ಹ್ಮ್, ಹೌದು.
ಹಾಂ, ಓಕೆ.
ಒಳ್ಳೆ ಊಟ, ಅರವತ್ತು ರೂಪಾಯಲ್ಲಿ ಎಲ್ಲಿ ಎಲ್ಲಿ ಸಿಗ್ಲಿಕ್ಕಿಲ್ಲ ಇದು.
ಸಿಗ್ಲಿಕ್ಕಿಲ್ಲ, ಹೌದು, ಖಂಡಿತವಾಗಿ.
ಹೌದು, ನಾವು ತುಂಬ ವರ್ಷದಿಂದ
ಈಗ ಈಗಿನ ಕಾಲದಲ್ಲಿ ಎಲ್ಲಿ ಸಿಗ್ಲಿಕ್ಕಿಲ್ಲ.
ಅಲ್ಲ, ಹೊರಗಡೆಯಿಂದ ಊಟ ಮಾಡಿದ್ರೆ ಅದು ಗ್ಯಾಸ್ಟ್ರಿಕ್ ಅದು ಇದು ಅಂತ ಎಲ್ಲ ಶುರು ಆಗ್ತದೆ. ಇಲ್ಲಿ ಎಂತ ಪ್ರಾಬ್ಲಮ್ ಇಲ್ಲ ಊಟ ಮಾಡಲಿಕ್ಕೆ.
ಹೌದು,
ನಾವು ತುಂಬ ವರ್ಷದಿಂದ ಇಲ್ಲೇ ಊಟ ಮಾಡುದು.
ಓಕೆ.
ಒಳ್ಳೆ ಊಟ.
ಹಾ. ಹಾ. ಇದಾಗಿತ್ತು ನಮ್ಮ ಅಜ್ಜಿ ಅಜ್ಜ ಹೋಟೆಲಿನ ಒಂದು ಸ್ಮಾಲ್ ಬ್ಲಾಗ್. ಸೊ ಇನ್ನಷ್ಟು ಹೊಸ ಹೊಸ ವಿಚಾರದೊಂದಿಗೆ, ಹೊಸ ಹೊಸ ಬ್ಲಾಗಿನೊಂದಿಗೆ ನಿಮ್ಮ ಮುಂದೆ ಬರ್ತೇವೆ. ಯಾರೆಲ್ಲ ನಮ್ಮ ಚಾನಲನ್ನು subscribe ಮಾಡಲಿಲ್ಲ, like ಮಾಡಲಿಲ್ಲ, ಎಲ್ಲ ನಮ್ಮ ಚಾನಲಿಗೆ ಹೋಗಿ like ಮಾಡಿ, subscribe ಮಾಡಿ. Take care, bye bye.